ದುಡ್ಡೇನ್ ಸ್ವಾಮಿ, ತಲೆ ಎಡ್ಕರು ಸಂಪಾದನೆ ಮಾಡ್ತಾರೆ. ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.
ನಮಸ್ಕಾರ ಗುರುಗಳೇ, ನನ್ನೆಲ್ಲ ಪ್ರೀತಿಯ ಗುರುಗಳಿಗೂ ನಿಮ್ಮ ಶಿಷ್ಯ scooterist ಮಾಡ್ತಾ ಇರೋ ನಮಸ್ಕಾರಗಳು. ಹೋದ ತಿಂಗಳು ಒಂದು ವಿಡಿಯೋ ಮಾಡಿದ್ದೆ, exploring hidden gem of ambara gudda ಅಂತ. ಅವತ್ತು ನಾನು ತೋರಿಸಿರುವಂಥದ್ದು ಅಂಬರಗುಡ್ಡದ ಟಾಪ್ ವ್ಯೂ. ಇವತ್ತು ಅದೇ ಗುಡ್ಡಕ್ಕೆ ಹೋಗಿ ಅಂಬರಗುಡ್ಡವನ್ನು ಸೈಡ್ ವ್ಯೂವಿಂದ ತೋರಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಅಷ್ಟೇ ಅಲ್ಲ, ಸ್ಥಳೀಯರ ಹೋರಾಟದಿಂದ ಉಳಿದಂಥ ಅಂಬರಗುಡ್ಡ ಇವತ್ತಿಗೂ ಎಷ್ಟು ಕಬ್ಬಿಣದ ಅದಿರನ್ನು ತನ್ನಲ್ಲಿ ಬಚ್ಚಿಟ್ಟುಕೊಂಡಿದೆ ಅನ್ನೋದನ್ನು ಸಾಕ್ಷಿ ಸಮೇತ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ನಾನು ಲೊಕೇಶನನ್ನು ಮೆನ್ಷನ್ ಮಾಡ್ತಾ ಇಲ್ಲ, ಯಾಕಂದರೆ ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ ಅಂಬರಗುಡ್ಡದ ಬಗ್ಗೆ, ಅದರಲ್ಲಿ ಸಂಪೂರ್ಣವಾದ ಲೊಕೇಶನನ್ನು ಮೆನ್ಷನ್ ಮಾಡಿದ್ದೀನಿ. ಹಾಗಾದರೆ ಬನ್ನಿ ಈ ವಿಡಿಯೋ ಶುರು ಮಾಡೋಣ. ಇಲ್ಲಿ ಬಂದರೆ ಇಲ್ಲಿಗೆ ಗಾಡಿ ಎಂಡು, ಇಲ್ಲಿ ಗಾಡಿ ಇಟ್ಟು ಇಲ್ಲಿಂದ ನಡ್ಕೊಂಡು ಹೋಗುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಅಲ್ಲಿ ಕಾಣ್ತಾ ಇದೆಯಲ್ಲ, ಅದು ಅಂಬರಗುಡ್ಡ. ಮೊದಲು ಅಲ್ಲಿ ಹೋಗಿ ಅದರ ಬ್ಯಾಕ್ ವ್ಯೂವನ್ನು ತೋರಿಸೋಂಥ ಪ್ರಯತ್ನವನ್ನು ಮಾಡ್ತೀನಿ. ಇಲ್ಲೆಲ್ಲ ಸುತ್ತಮುತ್ತ ಕಾಣ್ತಾ ಇದೆಯಲ್ಲ, ಇದು ಯಾವುದು ಕಲ್ಲಲ್ಲ, ಕಬ್ಬಿಣದ ಅದಿರುಗಳು ಅಂತ ಹೇಳಿದ್ರೆ ನಂಬ್ತೀರಾ? ಈ ಕಡೆ ನೋಡ್ಬೋದು, ಫುಲ್ ಅದರದ್ದೇ ರಾಶಿ ಇದೆ ನೋಡಿ. ಸೌಂಡ್ ಹೆಂಗೆ ಬರ್ತಾಯಿದೆ ನೋಡಿ, ಕಬ್ಬಿಣದ ಥರ ಬರ್ತಾಯಿದೆ. ಇಲ್ಲಿನ ನೆಲ ಯಾವ ರೀತಿ ಇದೆ ಅಂದರೆ ಫುಲ್ಲು ಕಪ್ಪು ಕಪ್ಪು ಈ ಥರ ಕಲ್ಲಿನಿಂದ ಕೂಡಿದೆ ನೋಡಿ. ಹಾಂ, ಇಟ್ಕೊತಾರೆ. ಸುಮ್ಮನೆ ವೀಡಿಯೋಗೋಸ್ಕರ ಕಬ್ಬಿಣದ ಅದಿರು ಅಂತ ಹೇಳಿದ್ರೆ ನೀವು ನಂಬಲ್ಲ ಅಂತ ನನಗೆ ಗೊತ್ತು, ಅದಕ್ಕೆ ಸಾಕ್ಷಿ ಸಮೇತ ಪ್ರೂವ್ ಮಾಡ್ತಾ ಇದ್ದೀನಿ, ಬನ್ನಿ ನೋಡಿ. ಇವ್ರ ಮೊಬೈಲ್ ಹಿಂದ್ಗಡೆ ಮ್ಯಾಗ್ನೆಟ್ ಇದೆ. ಈ ಕಲ್ಲು ಏನಿದೆ ಇದು ಯಾವ ಮಟ್ಟಿಗೆ ಅಂಟ್ತಾ ಇದೆ ಅಂದರೆ ನೋಡಿ. ಒಂದು ಕಾಲದಲ್ಲಿ ಈ ಗುಡ್ಡನ ಗಣಿಗಾರಿಕೆಯವರು ತಗೊಂಡು ಅದರಲ್ಲಿ ಗಣಿಗಾರಿಕೆ ಮಾಡಬೇಕು ಅಂತ ತುಂಬ ಪ್ರಯತ್ನ ಪಟ್ಟರು. ಆದರೆ ಸ್ಥಳೀಯರ ಹೋರಾಟದಿಂದ ಇವತ್ತು ಈ ಅಂಬರಗುಡ್ಡ ಅಂತ ಏನು ಕಾಣ್ತಾ ಇದ್ದೀವಿ ನಾವು, ಇದನ್ನು ಜೀವಂತವಾಗಿ ನೋಡ್ಬೋದಾಗಿದೆ. ಇದೇ ಥರ ಎಷ್ಟೋ ಪ್ರಕೃತಿಯಲ್ಲಿರುವಂಥ ವಿಸ್ಮಯ ಅದ್ಭುತ ಗುಡ್ಡಗಳು ಎಲ್ಲ ಮಾನವನ ದುರಾಸೆಗೆ ಒಳಗಾಗಿ ಅಥವಾ ಗಣಿಗಾರಿಕೆ ಇನ್ಯಾರೋ ದುಡ್ಡು ಮಾಡೋದಕ್ಕೋಸ್ಕರ ಪೂರ ಬಲಿಯಾಗಿ ಹೋಗಿದೆ. ಇವತ್ತು ಈ ಊರಿನ ಲೋಕಲ್ ಅವರ ಹೋರಾಟದಿಂದ ನಮಗೆ ಅಂಬರಗುಡ್ಡ ಜೀವಂತವಾಗಿ ನಿಂತಿದೆ ಅನ್ನೋದಕ್ಕೆ ಈ ಪ್ಲೇಸೇ ಸಾಕ್ಷಿಯಾಗಿದೆ. ಇಲ್ಲೆಲ್ಲ ಸುತ್ತಮುತ್ತ ನೋಡ್ಬೋದು. ಇಲ್ಲಿ ಈ ರಾಶಿ ಏನಿದೆ ಇದು ಫುಲ್ಲು ಕಬ್ಬಿಣದ ಅದಿರುಗಳು.
ಮೈನಿಂಗ್ ಮಾಡೋದಕ್ಕೆ ತುಂಬ ಪ್ರಯತ್ನ ಪಟ್ಟರು, ಆದರೆ ಆಗಲಿಲ್ಲ ಅವ್ರ ಹತ್ರ. ನೋಡಿ, ಇವತ್ತೇನಾದರೂ ಮೈನಿಂಗ್ ಆಗಿದ್ದರೆ ಈ ಪ್ರದೇಶ ಇದೆ ಅನ್ನೋದೇ ನಮಗೆ ಗೊತ್ತಾಗ್ತಾ ಇರಲಿಲ್ಲ. ನೀವಲ್ಲೇನು ವ್ಯೂ ಕಾಣ್ತಾ ಇದ್ದೀರಾ, ಅದು ambara gudda. ಅಂಬರಗುಡ್ಡದ ಎದುರುಗಡೆನೆ ಇನ್ನೊಂದು ಬೆಟ್ಟ ಇದೆ. ಅದನ್ನು ಹತ್ತಿ ambara gudda ಹೇಗೆ ತೋರುತ್ತೆ ಮತ್ತು ನಾವೀಗ ಹೋಗ್ತಿರುವಂಥ ಬೆಟ್ಟ ಹೇಗೆ ತೋರುತ್ತೆ ಅಂತ ತೋರಿಸೋದಕ್ಕೆ ಹೋಗ್ತಾ ಇದ್ದೀವಿ. ಗುರುಗಳ, ನಿಮ್ಗೇನು ಕಾಣ್ತಾ ಇದೆ? ಅಲ್ಲೆಲ್ಲಿ ಚಿಕ್ಕ ಬೆಟ್ಟ ಎಲ್ಲ ಕಾಣ್ತಾ ಇದೆಯಲ್ಲ, ಅದೇ ಥರದ ಬೆಟ್ಟದ ಮೇಲೆ ಇಲ್ಲಿ ಬಂದು ನಿಂತ್ಕೊಂಡಿದ್ದೀನಿ. ಇಲ್ಲಿಂದ ಅಂಬರಗುಡ್ಡದ ವ್ಯೂ ನೋಡಿ ಹೇಗಿದೆ. ಲೈಟಾಗಿ ಮಳೆ ಬರ್ತಾ ಇದೆ. ಇಲ್ಲಿಂದ ಮತ್ತೆ ಮೇಲ್ಗಡೆ ಹೋಗುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಬನ್ನಿ ಮುಂದೆ ಹೋಗೋಣ. ಇಲ್ಲಿಂದ ನಿಂತ್ಕೊಂಡು ನೋಡಿದ್ರೆ ಇಲ್ಲಿಂದ ನಿಂತ್ಕೊಂಡು ನೋಡಿದ್ರೆ ಕೆಳಗಡೆ ನೋಡ್ಬೋದು ಪ್ರಪಾತ. ಅಲ್ಲೊಂದು ಕೂಡ ಬೆಟ್ಟ ಇದೆ, ಅದು ಆಲ್ಮೋಸ್ಟ್ ಅಂಬರಗುಡ್ಡಕ್ಕಿಂತ ಹೈಟ್ ಇದೆ. ಅದರ ಹೆಸರೇನೋ ಗೊತ್ತಿಲ್ಲ ನಮಗೆ, ಅಲ್ಲಿಗೆ ಹೋಗೋಕ್ಕಾಗುತ್ತೋ ಇಲ್ವೋ ಅದು ಗೊತ್ತಿಲ್ಲ. ಬಟ್ ಆದರೆ ಟೈಮಿಂಗ್ಸ್ ಮ್ಯಾಚ್ ಆದರೆ ಖಂಡಿತ ಅಲ್ಲಿಗೆ ಹೋಗುವಂಥ ಪ್ರಯತ್ನವನ್ನು ಮಾಡ್ತೀನಿ. ನಾನಿಲ್ಲಿ ಬಂದಿರೋ ಉದ್ದೇಶ ಏನಂದರೆ, ಜಸ್ಟ್ ಅಂಬರಗುಡ್ಡನ ಈ ಕಡೆ ವ್ಯೂವಿಂದನೂ ತೋರಿಸ್ಬೇಕಾಗಿತ್ತು. ನಾನು ಮೊದಲು ಒಂದು ವೀಡಿಯೋ ಮಾಡಿದ್ನಲ್ಲ, ಅದು ಮೇಲ್ಗಡೆ ಹೋಗಿ ಅಲ್ಲಿಂದ ಕೆಳಗಡೆ ಇರುವಂಥ ವ್ಯೂನೆಲ್ಲ ತೋರಿಸಿದೆ. ಇವಾಗ ಇನ್ನೊಂದು ಬೆಟ್ಟಕ್ಕೆ ಹೋಗಿ ಅಂಬರಗುಡ್ಡವನ್ನು ತೋರಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ಮುಂದೆ ಹೋಗೋಣ. ನಾನು ಇವಾಗ ಆಲ್ರೆಡಿ ಒಂದು ರೌಂಡು ಅಂಬರಗುಡ್ಡಕ್ಕೆ ಹೋಗಿ ಬಂದಿರೋದು. ಯಾಕಂದರೆ ನನ್ನ ಜೊತೆ ಬಂದಿರೋ ಇಬ್ಬರು ಫ್ರೆಂಡ್ಸಲ್ಲಿ ಅವರು ಅಂಬರಗುಡ್ಡನ ನೋಡಿಲ್ಲ. ಹಾಗಾಗಿ ಅಲ್ಲಿಗೆ ಹೋಗಿ ಮತ್ತೆ ಅಲ್ಲಿಂದ ಈ ಕಡೆ ಬರುವಂಥ ಪ್ರಯತ್ನವನ್ನು ಮಾಡಿದ್ದೀನಿ. ಅಂಬರಗುಡ್ಡದ್ದು ಇವತ್ತು ವೀಡಿಯೋ ಯಾಕೆ ಮಾಡಲಿಲ್ಲ ಅಂದರೆ, ಸುಮ್ಮನೆ ಇನ್ನೊಂದು ಸಲ ಯಾಕೆ ಮಾಡೋದು ವೀಡಿಯೋ. ಆಲ್ರೆಡಿ ಒಂದು ವೀಡಿಯೋ ಇದೆ, ನೀವು ಹೋಗಿ ಒಂದು ಸಲ ವಿಸಿಟ್ ಮಾಡಿ ನನ್ನ ಪ್ರೊಫೈಲಲ್ಲಿ ನೋಡಿ. ಸಖತ್ತಾಗಿದೆ ಪ್ಲೇಸ್ ಅಂತೂ. ಅವತ್ತು ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು, ಹಾಗಾಗಿ ವೆದರೆಲ್ಲ ಸಿಕ್ಕಾಪಟ್ಟೆ ಮೋಡಗಳೆಲ್ಲ ತುಂಬಿಕೊಂಡು ಫಾಗ್ ತುಂಬಿಕೊಂಡು ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೀವೇನಾದರೂ ನೋಡಿಲ್ಲ ಅಂದರೆ ವೀಡಿಯೋ ambara gudda ಅಂತ ವೀಡಿಯೋ ಮಾಡಿದ್ದೀನಿ, ಒಂದು ಸಲ ಹೋಗಿ ಚೆಕ್ ಮಾಡಿ ಅದರಲ್ಲಿ.
ಇವತ್ತು ಇಲ್ಲಿವರೆಗೂ ಹೆಂಗೂ ಬಂದಾಗಿತ್ತಲ್ಲ, ಈ ಕಡೆಯಿಂದ ತೋರಿಸುವಂಥ, ಅಂದರೆ ಅಂಬರಗುಡ್ಡನ ಅಪೋಸಿಟಾಗಿ ತೋರಿಸುವಂಥ ಪ್ರಯತ್ನವನ್ನು ಮಾಡ್ತಾಯಿದ್ದೀನಿ. ಎದುರುಗಡೆ ನೋಡ್ಬೋದು, ಇಲ್ಲೂ ಒಂದು ಚಿಕ್ಕ ಬೆಟ್ಟ ಇದೆ. ನಾನು ಆಲ್ರೆಡಿ ಅಂಬರಗುಡ್ಡ ಹತ್ತಿ ಅಲ್ಲಿಂದ ಮತ್ತೆ ಈ ಸೈಡಿಂದ ಇಳ್ಕೊಂಡು ಇಲ್ಲಿಗೆ ಬಂದಿದ್ದೀನಿ. ಇಲ್ಲೇನು ಕಾಣ್ತಾ ಇದೆಯಲ್ಲ, ಚಿಕ್ಕ ಪುಟ್ಟ ಬೆಟ್ಟ ಇದೆಯಲ್ಲ, ಅದೇ ಥರದ ಬೆಟ್ಟ ಇಲ್ಲೂ ಕೂಡ ಇದೆ. ಇಲ್ಲೊಂದು ಕಾಲ್ದಾರಿ ಬೇರೆ ಇದೆ. ಅಂಬರಗುಡ್ಡಕ್ಕೆ ಹೋಗೋದಕ್ಕೆ ಪ್ರಾಪರಾಗಿ ಕಾಲ್ದಾರಿ ಕೂಡ ಇಲ್ಲ. ಬಟ್ ಇಲ್ಲಿ ನೋಡ್ಬೋದು, ಯಾರೋ ಹೋಗಿರುವಂಥದ್ದು ಅಥವಾ ದನಗಳೇನೋ ತಿರುಗಿರುವಂಥದ್ದು ಏನೋ ಗೊತ್ತಿಲ್ಲ, ಬಟ್ ದಾರಿ ಟೈಪ್ ಇದೆ. ಅದರಲ್ಲಿ ಹೋಗೋ ಮುಂದ್ಗಡೆ ಹೋಗುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಇಲ್ಲೊಂದು ಮರ ಏನು ನೋಡ್ತಾ ಇದ್ದೀರಾ, ಇದು ಏನು ಮರ ಗೊತ್ತಾ ನಿಮಗೆ? ನೋಡಿ, ಇದು ಗಂಧದ ಮರ. ನೀವು ಆ ಕಡೆ ಎಲ್ಲ ನೋಡ್ತಾ ಇರ್ಬೋದು, ತುಂಬ ಇದೆ. ಅಲ್ಲಿ ಕಾಣ್ತಾ ಇದ್ದೀರಲ್ಲ, ಅದು ಗಂಧದ ಮರ. ಇಲ್ಲೆಲ್ಲ ಸುತ್ತಮುತ್ತ ನೋಡಿ, ಜನ ಬಂದಿಲ್ಲ, ಹಾಗಾಗಿ ಇದು ಕರೆಕ್ಟ್ ಕ್ಲೀನ್ ಆಗಿದೆ, ಕ್ಲೀನ್ ಆ್ಯಂಡ್ ನೀಟಾಗಿದೆ. ಎಲ್ಲೂ ನಿಮಗೆ ಬಾಟಲ್ ಆಗಲಿ, ಪೇಪರ್ ಆಗಲಿ, ಕವರ್ ಆಗಲಿ ಏನೂ ಕಾಣ್ತಾ ಇಲ್ಲ. ಇದೇ ರೀತಿ ಪ್ರಕೃತಿನ ಚೆನ್ನಾಗಿಟ್ಕೊಳ್ಬೇಕು. ಚೆನ್ನಾಗಿಟ್ಕೊಳ್ಳೋದು ನಮ್ಮ ಕರ್ತವ್ಯ ಕೂಡ. ಬರೀ ಪ್ರಕೃತಿಲಿ ಮನೆ ಕಟ್ಕೊಂಡು ಸಂಸಾರ ಮಾಡಿದ್ರೆ ನಮ್ಮ ಜೀವನ ವೇಸ್ಟು. ಪ್ರಕೃತಿನ ಕಾಪಾಡ್ಕೊಂಡು ಹೋಗೋದು ನಮ್ಮ ಧರ್ಮ. ಅಂದರೆ ನೀವು ಈ ಪ್ಲೇಸಿಗೆ ಬಂದರೆ, ಅಂದರೆ ಈ ವಿಡಿಯೋ ಅಂತಲ್ಲ, ಈ ಪ್ಲೇಸ್ ಅಂತನೂ ಅಲ್ಲ, ಯಾವ ಪ್ಲೇಸಿಗೆ ಹೋದರೂ ಅಲ್ಲಿ ಹೋಗಿ ಕಸ ಹಾಕುವಂಥದ್ದು, ಪಾರ್ಟಿ ಮಾಡುವಂಥದ್ದು, ಬಾಟ್ಲ್ಗಳು ಒಡೆಯುವಂಥದ್ದು, ಆಲ್ರೆಡಿ ಬಾಟ್ಲಿನ ತಗೊಂಡೇ ಹೋಗಬೇಡಿ ಅಂತ ಹೇಳ್ತೀನಿ ನಾನು. ಅಂದರೆ ನಿಮ್ದೇನಿದೆ ಇವಾಗ ನೀರು ನೀರು ಬಾಟ್ಲೆಲ್ಲ ಬೇಕಾಗತ್ತೆ, ಬಟ್ ಅದನ್ನು ಟ್ರಕ್ಕಿಗೆ ಅಂತ ಇಟ್ಕೊಂಡು ಬಂದಿರ್ತೀರ. ಖಾಲಿ ಆದಮೇಲೆ ಬಾಟ್ಲ್ಗಳನ್ನು ಒಂದು ಕಡೆ ಬಿಸಾಕೋದು, ಆ ಥರ ದಯವಿಟ್ಟು ಯಾರು ಮಾಡೋದಕ್ಕೆ ಹೋಗಬೇಡಿ. ನೀವು ಆಲ್ರೆಡಿ ಬ್ಯಾಗನ್ನು ಏನಾದರೂ ಹಾಕ್ಕೊಂಬಂದಿದ್ರೆ ನಿಮ್ದು ಏನಿದೆ ಲೇಸ್ ಕವರು ಅಥವಾ ಬಾಟ್ಲಿನೋ ಏನಿದ್ರು ಅದ್ರ ಒಳಗಡೆನೆ ಹಾಕ್ಕೊಂಡು ಹೋಗಿ, ಅದನ್ನು ಎಲ್ಲಿ ವಿಲೇವಾರಿ ಮಾಡಬೇಕೋ ಅಲ್ಲಿ ಹೋಗಿ ವಿಲೇವಾರಿ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಅಷ್ಟೇ ಈ ವಿಡಿಯೋದ ಮೂಲಕ. ಬನ್ನಿ ಮೇಲ್ಗಡೆ ಹೋಗೋಣ. ಎದುರುಗಡೆ ನೋಡ್ಬೋದು ಸಿಕ್ಕಾಪಟ್ಟೆ ಅಪ್ಪಿದೆ. ಇದನ್ನೆಲ್ಲ ಹತ್ಕೊಂಡು ಹೋಗುವಂಥ ಪ್ರಯತ್ನ ಮಾಡ್ತಾಯಿದ್ದೀನಿ. ಸಿಕ್ಕಾಪಟ್ಟೆ ಸುಸ್ತಾಗಿದೆ ಇವತ್ತಂತೂ, ಯಾಕಂದರೆ ಅಂಬರಗುಡ್ಡನ ಹತ್ತಿ ಇಳಿಯೋದು ಸಾಧಾರಣವಾದ ಕೆಲಸ ಅಲ್ಲ. ಅದಕ್ಕೆ ತುಂಬ ಟೈಮ್ ತೊಗೊಳುತ್ತೆ ಅಲ್ಲಿಂದ ಮೇಲೆ ಹೋಗಿ ಹತ್ಕೊಂಡು ಕೆಳಗಿಳಿಯೋದಕ್ಕೆ. ಮತ್ತು ಇನ್ನೊಂದೇನೆಂದರೆ ತುಂಬ ಸುಸ್ತಾಗತ್ತೆ. ನೀವು ಈ ವಿಡಿಯೋ ನೋಡಿ ಕೆಲವರು ಕಮೆಂಟ್ ಹಾಕ್ಬೋದು, ನೀವು ಎಕ್ಸ್ಪ್ಲೋರ್ ಮಾಡಿ ಆ ಜಾಗನ ಹಾಳು ಮಾಡ್ತಾಯಿದ್ದೀರಾ, ಅದು ಮಾಡ್ತಾಯಿದ್ದೀರಾ ಅಂತ. ಬಟ್ ಪ್ರತಿಯೊಂದು ವೀಡಿಯೋ ಮಾಡೋದಕ್ಕೂ ಆ ಪ್ಲೇಸಿಗೆ ಹೋಗೋದಕ್ಕೂ ಎಷ್ಟು ಕಷ್ಟ ಇದೆ ಅಂತ ಅದನ್ನು ಅಲ್ಲಿಗೆ ಹೋಗಿ ಬಂದವರಿಗೆ ಗೊತ್ತಿರುತ್ತೆ. ಕೆಲವೊಂದು ಸಲ ನೀವು ಹಾಕೋ ಕಮೆಂಟ್ ನೋಡಿ ಬೇಜಾರಾಗತ್ತೆ. ಆದರೆ ನಾನು ಯಾವ ಪ್ಲೇಸನ್ನು ಹಾಳು ಮಾಡಿ ಅಂತ ವೀಡಿಯೋ ಮಾಡ್ತಾ ಇರೋದಲ್ಲ, ಕೆಲವರಿಗೆ ಹೋಗೋಕ್ಕಾಗೋದಿಲ್ಲ ಇಂಥ ಪ್ಲೇಸ್ಗಳಿಗೆ. ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ಕೊಡುವಂಥ ಪ್ರಯತ್ನ ಮಾಡ್ತಾ ಇರ್ತೀನಲ್ವಾ, ಅವರಿಗೆ ಈ ವಿಡಿಯೋ ನೋಡಿದ್ರೆ ಸಾಕಾಗುತ್ತೆ. ಆ ಪ್ಲೇಸಲ್ಲಿ ಇದ್ದಾಗೆ ಅನುಭವಗಳನ್ನು ಈ ಪ್ಲೇಸಲ್ಲಿ ಹಂಚ್ಕೋತಾ ಇರ್ತೀನಿ. ಹಾಗಾಗಿ ಈ ವಿಡಿಯೋ ನೋಡಿದ್ರೆ ಸಾಕಾಗತ್ತಲ್ವ, ಆ ಪ್ಲೇಸ್ ಬಗ್ಗೆ ಸ್ವಲ್ಪ ಮಾಹಿತಿ ಸಿಗತ್ತೆ. ಸಂಪೂರ್ಣವಾದ ಮಾಹಿತಿಯನ್ನು ಕೊಡೋದು ಕಷ್ಟ, ಯಾಕಂದರೆ ಎಕ್ಸ್ಪ್ಲೋರ್ ಮಾಡುವಾಗ ನಮಗೆ ಸಂಪೂರ್ಣವಾದ ಮಾಹಿತಿ ಎಲ್ಲೂ ಕೂಡ ಸಿಗೋದಿಲ್ಲ. ಅಲ್ಲಿನ ಲೋಕಲ್ ಯಾರಾದರೂ ಇದ್ದರೆ ಅಥವಾ ನಾವು ಅಲ್ಲಿ ಊರಿನ ಲೋಕಲ್ ಆಗಿದ್ದರೆ ಗೊತ್ತಾಗತ್ತಷ್ಟೇ. ಬಟ್ ನಮ್ದು ಯಾವುದೋ ಊರು, ಅಲ್ಲಿಂದ ಈ ಊರಿಗೆ ಬಂದು ಇಲ್ಲಿ ವಿಡಿಯೋ ಮಾಡೋದ್ರಿಂದ ಸಂಪೂರ್ಣ ಮಾಹಿತಿಯನ್ನು ಕೊಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ನನ್ನ ಕೈಯಲ್ಲಾದಷ್ಟು ಪ್ರಯತ್ನವನ್ನು ಮಾಡ್ತಾ ಇರ್ತೀನಿ. ಬಟ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಅಷ್ಟೇ. ಇಲ್ಲಿ ಬಂದರೆ ಇಲ್ಲಿ ನೋಡ್ಬೋದು, ಇಲ್ಲೊಂದು ಸ್ಟ್ರೈಟಾಗಿ ಹೊಂಡ ಥರ ಇದೆಯಲ್ಲ, ಇದೆಲ್ಲ ಇಂಗು ಗುಂಡಿಗಳು. ಇದನ್ನು ಯಾಕೆ ಮಾಡ್ತಾರೆ ಅಂದರೆ ಮಳೆಗಾಲದಲ್ಲಿ ನೀರು ಸ್ಲೋಪಲ್ಲಿ ಡೈರೆಕ್ಟಾಗಿ ಹೋಗಬಾರ್ದು, ಅದರಿಂದ ಮಣ್ಣಿನ ಸವಕಳಿ ಆಗುತ್ತೆ. ಆದ್ದರಿಂದ ಈ ಥರದ್ದು ಈ ಹೊಂಡ ಏನು ಕ್ರಿಯೇಟ್ ಮಾಡಿದ್ರೆ ನೀರು ಇಲ್ಲಿಂದ ಇಳ್ಕೊಂಬಂದು ಡೈರೆಕ್ಟಾಗಿ ಇಳ್ಕೊಂಡು ಹೋಗಲ್ಲ, ಈ ಥರ ಹೊಂಡ ಹೊಂಡನ ದಾಟ್ಕೊಂಡು ಅಲ್ಲಿ ನೋಡಿ, ಅಲ್ಲಿದೆ ಅಲ್ಲಿದೆ ಅಲ್ಲಿದೆ, ಈ ಕಡೆ ಬಂದರೆ ಇಲ್ಲೊಂದಿದೆ, ಡೈರೆಕ್ಟಾಗಿ ನೀರು ಹೋಗಲ್ಲ, ಸ್ವಲ್ಪ ತಡೀತದೆ ಅಂತ. ಈ ಒಂದು ಕಾರಣಕ್ಕೆ ಇದು ಊರಿನವ್ರು ಮಾಡಿದಾರೋ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಮಾಡಿದಾರೋ ಗೊತ್ತಿಲ್ಲ, ಬಟ್ ಒಳ್ಳೆಯ ಕೆಲಸ ಅಂತಲೇ ಹೇಳ್ಬೋದು ಇದನ್ನು. ಈ ಚಿಕ್ಕ ಬೆಟ್ಟನ ಹತ್ಕೊಂಡ್ಬಂದ್ಮೇಲೆ ಎದುರುಗಡೆ ನೋಡ್ಬೋದು, ಸಿಕ್ಕಾಪಟ್ಟೆ ಡೌನ್ ಇದೆ. ಮತ್ತೆ ಮುಂದೆ ನೋಡಿದ್ರೆ ಮತ್ತೆ ಬೆಟ್ಟ ಇದೆ. ಅದನ್ನೆಲ್ಲ ಕವರ್ ಮಾಡಬೇಕು ಅಂದರೆ ಸುಮಾರು ಟೈಮ್ ತಗೊಳುತ್ತೆ ಅದಕ್ಕೆ. ನಾವು ಅಂಬಾರಗುಡ್ಡಕ್ಕೆ ಹೋಗಿ ಬಂದಿರೋದ್ರಿಂದ ಅಲ್ಲಿ ಹೋಗೋದಕ್ಕೆ ತುಂಬ ಸಿಕ್ಕಾಪಟ್ಟೆ ಸುಸ್ತಾಗತ್ತೆ. ಆಲ್ರೆಡಿ ಈಗ ಸುಸ್ತಾಗಿದೆ. ಜಸ್ಟ್ ವ್ಯೂವನ್ನು ಮಾತ್ರ ತೋರಿಸುವಂಥ ಪ್ರಯತ್ನ ಮಾಡ್ತಾಯಿದ್ದೀನಿ. ಮುಂದೊಂದು ದಿನ ಟೈಮ್ ಸಿಕ್ಕರೆ ಖಂಡಿತ ಅದೇನಿದೆ ಆ ಬೆಟ್ಟ ಏನಿದೆ ಅದನ್ನು ಕೂಡ ಎಕ್ಸ್ಪ್ಲೋರ್ ಮಾಡುವಂಥ ಪ್ರಯತ್ನವನ್ನು ಮಾಡ್ತೀನಿ. ನನ್ನ ಪ್ರಕಾರ ಅಲ್ಲಿ ಮೇಲ್ಗಡೆ ಹೋದರೆ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸುತ್ತೆ ಅನಿಸುತ್ತೆ ವ್ಯೂ. ಈ ಕಡೆ ಬಂದರೆ ಇಲ್ಲೆಲ್ಲ ನೋಡ್ಬೋದು, ಇಲ್ಲೆಲ್ಲ ಸುತ್ತಮುತ್ತ ಬೆಟ್ಟ ಇದೆ. ಇದೇ ಥರ ಚಿಕ್ಕ ಪುಟ್ಟ ಬೆಟ್ಟ ತುಂಬ ಇದೆ, ಆ ಕಡೆ ಕೂಡ ಇದೆ. ಈ ಕಡೆ ನೋಡಿ ಎಷ್ಟು ವ್ಯೂ ಚೆನ್ನಾಗಿದೆ.
ಗದ್ದೆ ತೋಟ ಎಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣ್ತಾ ಇದೆ. ಅಲ್ಲೇನು ಕಾಣ್ತಾ ಇದೆಯಲ್ಲ Ambara Gudda. ಸರಿ ಗುರುಗಳೇ, ಇಲ್ಲಿಂದ ಹೊರಡುವಂಥ ಸಮಯ ಬಂತು. ನೋಡಿದ್ರಲ್ಲ ಗುರುಗಳೇ, ಇದಿಷ್ಟು ಅಂಬರಗುಡ್ಡದ ಅಪೋಸಿಟ್ ವ್ಯೂ ಬಗ್ಗೆ. ಇನ್ನೂ ಅದ್ಭುತ ಸ್ಥಳಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ನೀವು ಮಾಡುವಂಥ ಒಂದು ಲೈಕ್, ಒಂದು ಸಬ್ಸ್ಕ್ರೈಬ್ ನನ್ನ ಮುಂದಿನ ಹತ್ತು ವಿಡಿಯೋಗಳಿಗೆ ಪ್ರೋತ್ಸಾಹ ನೀಡುತ್ತೆ ಅನ್ನೋದನ್ನು ಮಾತ್ರ ಮರಿಬೇಡಿ. ಎಲ್ರಿಗೂ ಶುಭವಾಗಲಿ. ಬಾಯ್.
ಅನ್ನೊಂದು ಆಸೆ ಏನಪ್ಪಾ ಅಂದ್ರ, ಕರ್ನಾಡು ಇರೋವರೆಗೂ ನೂರಲ್ಲ ಸಾವಿರಾರು ಜನ್ಮ ಮತ್ತೆ ನಾನು ಕನ್ನಡ ನಾಡಲ್ಲೇ, ಕನ್ನಡ ಮಣ್ಣಲ್ಲೇ ಹುಟ್ಟಬೇಕು, ನಿಮ್ಮ ಪ್ರೀತಿ ಋಣ ತೀರಿಸ್ಬೇಕು ಅಂತ ತಾಯಿ ಭುವನೇಶ್ವರಿ ಹತ್ರ ಪ್ರಾರ್ಥನೆ ಮಾಡ್ತೀನಿ. ಇನ್ನೊಂದೇನಪ್ಪಾ ಅಂದ್ರೆ, ಕನ್ನಡವನ್ನು ಮಾತಾಡಿ, ಕನ್ನಡವನ್ನು ಉಳಿಸಿ, ಕನ್ನಡವನ್ನು ಬೆಳೆಸಿ. ಜೈ ಕರ್ನಾಟಕ ಮಾತೆ. ನಿಮ್ಮ ಪ್ರೀತಿಯ ಶಂಕರ್ನಾಗ್.